ಬಿಹಾರ ರಾಜ್ಯದಲ್ಲಿ ಕಾಂಗ್ರೆಸ್ ಹಾಗೂ RJD ಪಕ್ಷ ಸೋಲೋದಕ್ಕೆ ಪ್ರಮುಖ ಕಾರಣ ವೋಟ್ ಚೋರಿ ಅಂತೇಳಿ ಈಗ ಕಾಂಗ್ರೆಸ್ ನಾಯಕರು ತಮ್ಮ ವಾದವನ್ನು ಮುಂದುವರಿಸ್ತಾ ಇದ್ದಾರೆ. ಕರ್ನಾಟಕದ ಬುದ್ಧಿವಂತ ರಾಜಕಾರಣಿ, ವಿದ್ಯಾವಂತ ರಾಜಕಾರಣಿ ಅಂತ ಕರೆಸ್ಕೊಳ್ಳುವಂತಹ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಇವತ್ತು ಪತ್ರಕರ್ತರು ಕೇಳಿದಂಥ ಪ್ರಶ್ನೆಗೆ ಈ ರೀತಿ ಉತ್ತರವನ್ನು ಕೊಡ್ತಾರೆ. ಸರ್, ಬಿಹಾರದಲ್ಲಿ ವೋಟ್ ಚೋರ್ ಆಗಿದೆಯಾ ಸರ್ ಅಂತಿದ್ದಾಗೇನೆ, ಹೌದು ವೋಟ್ ಚೋರ್ ಆಗಿದೆ, ವೋಟ್ ಚೋರಿಂದನೇ BJP ಮತ್ತು JDU ಗೆದ್ದಿರೋದು. ವೋಟ್ ಚೋರ್ ಹೇಗಾಗಿದೆ ಅಂತ ನಾನು ಹೇಳ್ತೀನಿ ಕೇಳಿ, ಸುಮ್ಮನೆ ನಾನು ಹೇಳ್ತಿಲ್ಲ, ನೀವೇ ಲಾಜಿಕ್ಕಾಗಿ ಯೋಚನೆ ಮಾಡಿ, ಬುದ್ಧಿವಂತರಾಗಿ ಯೋಚನೆ ಮಾಡಿ. ಯಾರಾದರೂ ಒಂದು ದೇಶದಲ್ಲಿ, ಒಂದು ರಾಜ್ಯದಲ್ಲಿ 20 ವರ್ಷದಿಂದ ಆಡಳಿತದಲ್ಲಿರೋರು 100 ಸೀಟಲ್ಲಿ ನಿಂತ್ಕೊಂಡು 90 ಸೀಟಲ್ಲಿ ಗೆಲ್ಲೋದಕ್ಕಾಗತ್ತಾ? 20-25 ವರ್ಷ ಆಡಳಿತ ಮಾಡಿರುವಂಥ ಪಕ್ಷ ಎಲೆಕ್ಷನಲ್ಲಿ 100 ಸ್ಥಾನದಲ್ಲಿ ನಿಂತ್ಕೊಂಡು 90 ಸ್ಥಾನದಲ್ಲಿ ಗೆಲ್ಲೋದಕ್ಕಾಗತ್ತೇನ್ರಿ? ಹಾಂ, ಇದು ನೀವು ಯೋಚನೆ ಮಾಡಬೇಕಲ್ವಾ? ಅಲ್ಲಿ ಆ್ಯಂಟಿ ಇನ್ಕಂಬೆನ್ಸಿ ಇರೋದಿಲ್ವಾ? ಎಷ್ಟರ ಮಟ್ಟಿಗಿತ್ತು ಬಿಹಾರದಲ್ಲಿ ಜನ ವಿರೋಧಿ ನೀತಿ ಅಂತೇಳಿ ಜನಗಳೇ ದಂಗೆ ಎದ್ದಿದ್ರು. ಅಂತಹದ್ರಲ್ಲಿ BJP ಪಕ್ಷ 100 ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ 90ರಲ್ಲಿ ಹೇಗೆ ಗೆದ್ದುಬಿಡುತ್ತೆ? ಇದರಿಂದನೇ ಅನುಮಾನ ಹುಟ್ಟೋದಿಲ್ವಾ, ಹೇಗೆ ಗೆದ್ದಿದ್ದಾರೆ ಇವರು ಅಂತ? ಜೊತೆಗೆ RJDಗೆ ವೋಟ್ ಪರ್ಸೆಂಟೇಜ್ ಜಾಸ್ತಿ ಬಂದಿದೆಯಂತೆ, JDU ಮತ್ತು BJPಗೆ ವೋಟ್ ಪರ್ಸೆಂಟೇಜ್ ಕಮ್ಮಿ. ಆದರೂ RJD ಬರೀ 30ರಲ್ಲಿ ಗೆಲ್ಲುತ್ತೆ, BJP 90ರಲ್ಲಿ ಗೆಲ್ಲುತ್ತೆ, JDU 89ರಲ್ಲಿ ಗೆಲ್ಲುತ್ತೆ. ಹೇಗ್ರಿ ಸಾಧ್ಯ ಇದು? ವೋಟ್ ಪರ್ಸೆಂಟೇಜ್ ನೋಡಿದ್ರೆ RJD ಜಾಸ್ತಿ ಇದೆ ತಾನೆ, ಅದೇ ಹೆಂಗೆ ಇವ್ರು ಬರೀ 25 ಸೀಟ್ ಬಂದ್ಬಿಡುತ್ತೆ? ಇದರಲ್ಲೇ ಗೊತ್ತಾಗ್ತಾ ಇಲ್ವಾ ಇವರು ಯಾವ ಮಟ್ಟಿಗೆ ವೋಟ್ ಚೋರಿ ಮಾಡಿದ್ದಾರೆ ಬಿಹಾರದಲ್ಲಿ ಅಂತ? ಹಾಂ, SIR ಅಂತ ಹೇಳ್ಬಿಟ್ಟು 60 ಲಕ್ಷ ವೋಟರ್ಸ್ನ ಡಿಲೀಟ್ ಮಾಡ್ತಾರೆ, ಆಮೇಲೆ 20 ಲಕ್ಷ ವೋಟರ್ಸ್ನ ಸೇರಿಸ್ತಾರೆ, ಅಲ್ಲೇ 80 ಲಕ್ಷ ವೋಟು ನಕಲಿ ಆಯಿತು. ಅದಾದ ನಂತರ ಝೀರೋ ಅಡ್ರೆಸ್ನಲ್ಲಿರೋದೇ 3 ಲಕ್ಷದಷ್ಟಿದೆ ಅವರು ವೋಟರ್ಸು. ಈ ರೀತಿ ಎಲ್ಲ ಮಾಡಿ ಗೆದ್ದಿರೋದು. ನ್ಯಾಯವಾಗಿ ಇವ್ರು ಗೆದ್ದೇ ಇಲ್ಲ, ಕಣ್ಣಿಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ ಇವ್ರು ಯಾವ ರೀತಿ ವೋಟ್ ಚೋರ್ ಮಾಡಿ ಗೆದ್ದಿದ್ದಾರೆ ಅಂತ. ಚುನಾವಣಾ ಆಯುಕ್ತ gnaneshkumar ಅವರ ಸಹಕಾರದಿಂದನೇ ಇವತ್ತು BJP JDU ಗೆದ್ದಿರೋದು. gnaneshkumar support ಇಲ್ಲ ಅಂದಿದ್ರೆ ಇವ್ರು ಗೆಲ್ಲೋದಕ್ಕೆ ಆಗ್ತಾನೆ ಇರಲಿಲ್ಲ. ಅಲ್ಲ, ಇವ್ರನ್ನ 20 ವರ್ಷ ಆದರೂ ಈ ಥರ ಗೆಲ್ಲಿಸ್ತಾರೆ ಅಂದರೆ ಇವ್ರೇನು ಬಿಹಾರನ ಅಮೇರಿಕಾ ಮಾಡಿಬಿಟ್ಟಿದ್ದಾರಾ? ಅಮೇರಿಕಾದಷ್ಟು ಅಭಿವೃದ್ಧಿ ಮಾಡಿಬಿಟ್ಟಿದ್ದಾರಾ? ಅಲ್ಲಿನ ಜನ ಮತ್ತೆ ಇವ್ರಿಗೆ ವೋಟ್ ಈ ಮಟ್ಟಿಗೆ ವೋಟ್ ಹಾಕ್ಲಿಕ್ಕೆ? ಬೆಂಗಳೂರಿಗೆ ಬಂದು ನೋಡಿ, ಬಿಹಾರದವ್ರು ಒಂದೊಂದು ಗಲ್ಲಿಗೆ 100-100 ಜನ ಸಿಗ್ತಾರೆ, ಎಲ್ಲ ಇಲ್ಲೇ ಇದ್ದಾರೆ, ಅಲ್ಲಿ ಕೆಲಸ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಬೆಂಗಳೂರು ಬಂದು ಕೂತಿದ್ದಾರೆ. ಆ ರೀತಿ ಆ ರಾಜ್ಯ ಅಭಿವೃದ್ಧಿನೇ ಆಗಿಲ್ಲ. ಅಂತಹದ್ರಲ್ಲಿ ಅಲ್ಲಿನ ಜನ ಈ ಮಟ್ಟಿಗೆ ವೋಟ್ ಹಾಕ್ಲಿಕ್ಕೆ ಸಾಧ್ಯನಾ? ಇದು ವೋಟ್ ಚೋರಿ ಮಾಡೇ ಗೆದ್ದಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾವು ಸುಮ್ಮನೆ ಇರಲ್ಲ, ಇದ್ರ ಬಗ್ಗೆ ಕಾನೂನಿನ ಹೋರಾಟವನ್ನು ಮಾಡ್ತೀವಿ ಅನ್ನೋ ಒಂದು ಸುಳಿವನ್ನು ಸಂತೋಷ್ ಲಾಡ್ ಕೊಟ್ಟಿರೋದು. ಮತ್ತು ಇನ್ನೂ ಒಂದು ಮಾತನ್ನು ಹೇಳ್ತಾರೆ, ಪ್ರಶಾಂತ್ ಕಿಶೋರ್ ಅಂತ ಒಬ್ಬ ವ್ಯಕ್ತಿ ಆರೋಪ ಮಾಡ್ತಾ ಇದ್ದಾರೆ, ವಿಶ್ವ ಬ್ಯಾಂಕ್ನಿಂದ ಬಂದಿರುವಂತಹ ಅನುದಾನ ಫಂಡನ್ನು ಎಲೆಕ್ಷನ್ಗೆ ಯೂಸ್ ಮಾಡ್ಕೊಂಡಿದ್ದಾರೆ. ಎಲೆಕ್ಷನ್ ಟೈಮ್ನಲ್ಲಿ 10-10 ಸಾವಿರ ರೂಪಾಯಿ ಅಕೌಂಟಿಗೆ ಹಾಕಿ 15,000 ಕೋಟಿನ ಇನ್ವೆಸ್ಟ್ ಮಾಡಿದ್ದಾರೆ. ಈಗ ಅದನ್ನು ವಾಪಸ್ ತಗೊಂಬೋದು ದುಡ್ಡು ಗೆದ್ದ ಮೇಲೆ ಅಂತ ಅವ್ರಿಗೆ ಗೊತ್ತಿದೆ. ವಿಶ್ವ ಬ್ಯಾಂಕ್ನಿಂದ ತಗೊಂಡ್ರೆ ಸಾಲನ ಈ ರೀತಿ ಜನಗಳಿಗೆ ವೋಟ್ ಕೊಟ್ಟು ಕೊಂಡ್ಕೊಂಡು ಈ ರೀತಿ ಇವರು ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಇಡೀ ಭಾರತ ದೇಶದ ಇತಿಹಾಸದಲ್ಲೇ ನರೇಂದ್ರ ಮೋದಿ ಒಬ್ಬರೇ ಅಂತ ಕಾಣುತ್ತೆ ಈ ಮಟ್ಟಿಗೆ ದುಡ್ಡನ್ನು ಎಲೆಕ್ಷನ್ ಟೈಮ್ನಲ್ಲಿ ಕೊಟ್ಟು ವೋಟನ್ನು ಕೊಂಡ್ಕೊಂಡಿರೋದು. ಇವರು 25 ವರ್ಷದಿಂದ ಆಡಳಿತ ಇದ್ದಾರೆ ತಾನೇ ಸೆಂಟ್ರಲ್ನಲ್ಲಿ, ಅವಾಗೆಲ್ಲ ಯಾಕೆ ಜನಗಳಿಗೆ ಇವರು ಸಹಾಯ ಮಾಡಲಿಲ್ಲ? ಎಲೆಕ್ಷನ್ ಟೈಮ್ನಲ್ಲಿ 10-10 ಸಾವಿರ ಫಂಡು ಅದನ್ನು ತಗೊಂಡು ಅಭಿವೃದ್ಧಿ ಕಾರ್ಯಗಳಿಗೆ ಯೂಸ್ ಮಾಡೋದ್ಬಿಟ್ಟು ಈ ರೀತಿ ಮತಗಳನ್ನು ಖರೀದಿ ಮಾಡಲಿಕ್ಕೆ ಹಣವನ್ನು ಉಪಯೋಗಿಸಿ ಇವತ್ತು ನಮ್ಮ ದೇಶದ ಪ್ರಜೆಗಳ ಮೇಲೆ ಸಾಲವನ್ನು ಹೊರಿಸಿದ್ದಾರೆ. ಇವರು ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ನಮ್ಮ ದೇಶದ ಜನ ಸಾಲವನ್ನು ಹೊತ್ಕೋಬೇಕಾ? ಯಾವ ರೀತಿ ವೋಟ್ ಚೋರ್ ಮಾಡಿದ್ದಾರೆ ನೀವೇ ನೋಡ್ತಾ ಇದ್ದೀರಾ, ನೋಡಿ, ಸ್ಪಷ್ಟವಾಗಿ ನೋಡಿ. ಅವ್ರು ಗೆದ್ದಿರೋದು ವೋಟ್ ಚೋರ್ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡಿರೋದು ಚುನಾವಣಾ ಆಯುಕ್ತರು. ಈ ರೀತಿ ಗೆಲ್ತಾ ಬರ್ತಾ ಇದ್ದಾರೆ. ಈ ಗೆಲುವು ಶಾಶ್ವತ ಅಲ್ಲ, ಇದ್ರ ಬಗ್ಗೆ ಹೋರಾಟ ಮಾಡೇ ಮಾಡ್ತೀವಿ, ಜನಗಳಿಗೆ ಸತ್ಯವನ್ನು ತಿಳಿಸ್ತೀವಿ. ಇವ್ರು ಗೆದ್ದಿರೋದು ಯಾವ ರೀತಿ ಅನ್ನೋದು ಸಾಮಾನ್ಯ ಜನಕ್ಕೂ ಕೂಡ ಗೊತ್ತಾಗ್ತಾ ಇದೆ. ಹೀಗಾಗಿ ಬಿಹಾರದಲ್ಲಿ ಈಗಾಗಲೇ ರಿಸಲ್ಟ್ ವಿರುದ್ಧ ಜನ ರೊಚ್ಚಿಗೇಳ್ತಾ ಇದ್ದಾರೆ. ಮುಂದಕ್ಕೆ ಜನ ಮತ್ತಷ್ಟು ರೊಚ್ಚಿಗೇಳೋದ್ರ ಮುಂಚೆ ಈ ರೀತಿ ಮೋಸ ಮಾಡೋದನ್ನು ನಿಲ್ಲಿಸಬೇಕು ಅಂತೇಳಿ ಸಂತೋಷ್ ಲಾಡ್ ಕೇಂದ್ರ ಸರ್ಕಾರವನ್ನು ಎಚ್ಚರಿಸ್ತಾ ಇದ್ದಾರೆ.
65 ಲಕ್ಷಷ್ಟು ವೋಟ್ ತೆಗೆದು 20 ಲಕ್ಷ ವೋಟ್ ಆ್ಯಡ್ ಮಾಡಿದ ಜೊತೆಗೆ ಎಲೆಕ್ಷನ್ ಕೇವಲ ಒಂದೇ ತಿಂಗಳ ಇರ್ತಕ್ಕಂಥ ಸಂದರ್ಭದಲ್ಲಿ 10-10 ಸಾವಿರ ರೂಪಾಯಿ ಒಂದು ಓಟಿಗಾಗಿ ಹೆಣ್ಮಕ್ಳಿಗೆ ಕೊಟ್ಟಿರ್ತಕ್ಕಂಥದ್ದು.
ಕರೆಕ್ಟಾ?
ಭಾರತ ದೇಶದಲ್ಲಿ ಯಾವುದೇ ಒಬ್ಬ ಪ್ರಧಾನಮಂತ್ರಿ ಯಾರೇ ಮಾಡಿದ್ರೆ ಅದು ನಮ್ಮ ನರೇಂದ್ರ ಮೋದಿ ಸಾಹೇಬರು. 10,000 ರೂಪಾಯಿ ಕೊಡ್ತಕ್ಕಂಥ ಉದ್ದೇಶ ಏನು? 20 ವರ್ಷ ಆಡಳಿತದಲ್ಲಿ ತಾವೇ ಇದ್ದು, ಕೇಂದ್ರದಲ್ಲಿ 11 ವರ್ಷ ತಾವೇ ಆಡಳಿತದಲ್ಲಿದ್ದು 10,000 ರೂಪಾಯಿ ಕೊಡ್ತಕ್ಕಂಥ ಅವಶ್ಯಕತೆ ಇದೆಯಾ? ಒಂದು. ಎರಡನೇದು ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು, ಮೋದಿ ಸಾಹೇಬರಾಗಿರಲಿ, BJP ಆಗಿರಲಿ ಅಥವಾ ನಿತೀಶ್ ಕುಮಾರ್ ಪಾರ್ಟಿ ಆಗಿರಲಿ, ನೀವು ಏನು ಬೇಸಿಸ್ ಮೇಲೆ ಮತವನ್ನು ಕೇಳಿದಿರಿ ಬಿಹಾರ್ನಲ್ಲಿ?
ಮೈಕ್ ಹಾಕೊಂಡ್ಬಿಡ್ರಿ. ಏನು ಹೇಳ್ತ.
ಆನ್ what basis, ಏನು ಯಾವ ಅಜೆಂಡಾ ಬೇಸಿಸ್ ಮೇಲೆ ನೀವು ವೋಟ್ ಕೇಳಿದಿರಿ ಅಂತಕ್ಕಂಥದ್ದು ಸ್ಪಷ್ಟೀಕರಣ ಅಲ್ಲಿ ಇರಲಿಲ್ಲ. ಅದ್ರ ಜೊತೆಗೆ ಈ ಥರದ್ದು ಮಾಡಿ ಸುಮಾರು ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಪ್ರಶಾಂತ್ ಕಿಶೋರ್ ಹೇಳ್ತಕ್ಕಂಥದ್ದು, ಇದು ಸೆಂಟ್ರಲ್ ಬ್ಯಾಂಕ್ ಬೇರೆ ಬೇರೆ ದೇಶದಿಂದ ಬಂದಿರತಕ್ಕಂಥ ಫಂಡ್, ಡೆವಲಪ್ಮೆಂಟ್ ಫಂಡನ್ನು ಡೆವಲಪ್ ಮಾಡಿ ಸುಮಾರು 14,000 ಕೋಟಿ ಒಟ್ಟು ಹೆಣ್ಮಕ್ಳಿಗೆ 15,000 ಕೋಟಿ ಕೊಟ್ಟಿರ್ತಕ್ಕಂಥದ್ದಿದೆ. ಸೊ ಇದು ಇದೇ ಕಾರಣದಿಂದ ನಾವು ಸೋಲಾಗಿರ್ತಕ್ಕಂಥದ್ದು.
ಸರ್, ವೋಟ್ ಚೋರಿ ವೋಟ್ ಚೋರಿ ಪದೇ ಪದೇ ಹೇಳ್ತಾರೆ, ನಿಮ್ಗೆ ಯಾಕೆ ಅಲ್ಲಿ ಮತದಾರ ಕೈ ಹಿಡಿಲಿಲ್ಲ?
ಬೇರೆ ಬೇರೆ ಹಾಕಿದಾರಲ್ರಿ, ನಮಗೆ 30% ಅಷ್ಟು ಓಟ್ ಬಂದಿಲ್ಲ. JDU ಸುಮಾರು 23% ಬಂದಿದೆ. JDU 23% ಬಂದು ನಮಗೆ 25 ಸೀಟ್ ಬಂದಿದೆ. BJP 20 seat 20% ತೊಗೊಂಡು 91 ಸೀಟ್ ಬಂದಿದೆ. ಇದು ಪ್ರಪಂಚದಲ್ಲಿ ಯಾರೇ ಒಬ್ಬ ಆಡಳಿತ 20-25 ವರ್ಷ ಮಾಡಿದ್ಮೇಲೆ 100 ಸೀಟ್ ನಿಂತ್ಕೊಂಡು 90 ಸೀಟ್ 100 ಸೀಟಿಗೆ ನಿಂತ್ಕೊಂಡು 90 ಸೀಟ್ ಗೆಲ್ಬೋದೇನ್ರಿ ಎಲ್ಲಾನು? 25 ವರ್ಷದ ಆಡಳಿತ ಆದ್ಮೇಲೆ ಇಷ್ಟೆಲ್ಲ ಆಂಟಿ ಇನ್ಕಂಬೆನ್ಸಿ ಎಲ್ಲಾ ಪೊಲಿಟಿಕಲ್ ಪಾರ್ಟಿಗೆ ಇಡೀ ಜಗತ್ತಿನಾಗ ಇರ್ತೈತೆ. 100 ಸೀಟ್ ನಿಂತ್ಕೊಂಡು 90 ಸೀಟ್ ಗೆದ್ಬಿಡ್ಬೋದಾ? ಮತ್ತೆ ಏನ್ ಆಧಾರದ ಮೇಲೆ ಗೆಲ್ತಾರೆ ಇವರು? ಏನ್ ಹಂಗೆ ಬಿಹಾರ್ ಏನ್ ಅಮೇರಿಕಾ ಆಗ್ಬಿಟ್ಟಿದ್ಯಾ? ಬಿಹಾರ್ ಏನ್ ಅಮೇರಿಕಾ ಆಗ್ಬಿಟ್ಟಿದೇನ್ರಿ? ಈಗ ಇಲ್ಲೇ ಬೆಂಗಳೂರಿನಲ್ಲಿ ಟಾರ್ಚ್ ಹಾಕಿ ಹುಡುಕಿದ್ರೆ ಪ್ರತಿ ಎರಡನೇ ಮನೆ ಮೂರನೇ ಮನೆ ಬಿಹಾರ್ ಸಿಗ್ತಾನೆ. ಏನ್ ಬಿಹಾರ್ನಾಗ ಅಂತ ಏನ್ ಮಾಡಿದಾರೆ? ಹಂಗೆ 90 ಸೀಟ್ ಗೆಲ್ತಕ್ಕಂಥ ಏನ್ ಮಾಡಿದಾರೆ? ಅದೇ 65 ಲಕ್ಷ ಓಟ್ ತೆಗ್ದಿದ್ದಾರೆ, 20 ಲಕ್ಷ ಓಟ್ ಆಡ್ ಮಾಡಿದ್ದಾರೆ, 85 ಲಕ್ಷ ಓಟ್ ಗಫಲಾಗಿದೆ, 14 ಲಕ್ಷ ಓಟ್ ಫೇಕ್ ವೋಟ್ಸ್ ಇದಾವೆ, 3 ಲಕ್ಷ ಮನೆಗಳು ಝೀರೋ ಅಕೌಂಟ್ ನಲ್ಲಿ ಇದಾವೆ.
ಈ KM
ಮತ್ತೆ ಇದರ ಬಗ್ಗೆ electioncommission ಇದ್ರ ಬಗ್ಗೆ ಮಾತನಾಡಿದಿಲ್ಲ, ಮತ್ತೆ ಕಾರಣ ಏನು? ಮತ್ತೆ ಇಂಥ ಒಂದು ಸಹಕಾರದಿಂದ gnaneshkumar ಅವರ ಒಂದೇನು ಸಹಕಾರದಿಂದ ಅವ್ರು ಗೆದ್ದಿದ್ದಾರೆ. ಎಲೆಕ್ಷನ್ ಕಮಿಷನರ್ ಮಾಡಿರ್ತಕ್ಕಂಥ ಸಪೋರ್ಟ್ ಗೆದ್ದಿದ್ದಾರೆ, ಬೇರೆ ಏನಿಲ್ಲ. ಇಲ್ಲಿ 65 ಲಕ್ಷಷ್ಟು ಓಟ್ ತೆಗೆದು 20 ಲಕ್ಷ ಓಟ್ ಆ್ಯಡ್ ಮಾಡಿದ ಜೊತೆಗೆ ಎಲೆಕ್ಷನ್ ಕೇವಲ ಒಂದೇ ತಿಂಗಳ ಇರ್ತಕ್ಕಂಥ ಸಂದರ್ಭದಲ್ಲಿ 10-10 ಸಾವಿರ ರೂಪಾಯಿ ಒಂದು ಓಟಿಗಾಗಿ ಹೆಣ್ಮಕ್ಳಿಗೆ ಕೊಟ್ಟಿರ್ತಕ್ಕಂಥದ್ದು.
ಹಾಂ, ಕರೆಕ್ಟಾ?
ಭಾರತ ದೇಶದಲ್ಲಿ ಯಾವುದೇ ಒಬ್ಬ ಪ್ರಧಾನಮಂತ್ರಿ ಯಾರೇ ಮಾಡಿದ್ರು ಅದು ನಮ್ಮ ನರೇಂದ್ರ ಮೋದಿ ಸಾಹೇಬರು. 10,000 ರೂಪಾಯಿ ಕೊಡ್ತಕ್ಕಂಥ ಉದ್ದೇಶ ಏನು? 20 ವರ್ಷ ಆಡಳಿತದಲ್ಲಿ ತಾವೇ ಇದ್ದು, ಕೇಂದ್ರದಲ್ಲಿ 11 ವರ್ಷ ತಾವೇ ಆಡಳಿತದಲ್ಲಿದ್ದು, 10,000 ರೂಪಾಯಿ ಕೊಡ್ತಕ್ಕಂಥ ಅವಶ್ಯಕತೆ ಇದೆಯಾ? ಒಂದು. ಎರಡನೇದು ನಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು, ಮೋದಿ ಸಾಹೇಬರಾಗಿರಲಿ, BJP ಆಗಿರಲಿ, ಅಥವಾ ನಿತೀಶ್ ಕುಮಾರ್ ಪಾರ್ಟಿ ಆಗಿರಲಿ, ನೀವು ಏನು ಬೇಸಿಸ್ ಮೇಲೆ ಮತವನ್ನು ಕೇಳಿದಿರಿ ಬಿಹಾರ್ನಲ್ಲಿ?
ಮೈಕ್ ಹಾಕೋದು ಮಾಡ್ರಿ. ಅಯ್ಯೋ, ಏನು ಹೇಳ್.
ಆನ್ what ಬೇಸಿಸ್, ಏನು ಯಾವ ಅಜೆಂಡಾ ಬೇಸಿಸ್ ಮೇಲೆ ನೀವು ವೋಟ್ ಕೇಳಿದ್ದೀರಿ ಅಂತಕ್ಕಂಥದ್ದು ಸ್ಪಷ್ಟೀಕರಣ ಅಲ್ಲಿ ಇರಲಿಲ್ಲ. ಅದ್ರ ಜೊತೆಗೆ ಈ ಥರದ್ದು ಮಾಡಿ ಸುಮಾರು ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಪ್ರಶಾಂತ್ ಕಿಶೋರ್ ಹೇಳ್ತಕ್ಕಂಥದ್ದು, ಇದು ಸೆಂಟ್ರಲ್ ಬ್ಯಾಂಕ್ ಬೇರೆ ಬೇರೆ ದೇಶದಿಂದ ಬಂದಿರತಕ್ಕಂಥ ಫಂಡ್, ಡೆವಲಪ್ಮೆಂಟ್ ಫಂಡನ್ನು ಡೆವಲಪ್ ಮಾಡಿ ಸುಮಾರು 14,000 ಕೋಟಿ ಒಟ್ಟು ಹೆಣ್ಮಕ್ಳಿಗೆ 15,000 ಕೋಟಿ ಕೊಟ್ಟಿರ್ತಕ್ಕಂಥದ್ದಿದೆ. ಸೊ ಇದು ಇದೇ ಕಾರಣದಿಂದ ನಾವು ಸೋಲಾಗಿರ್ತಕ್ಕಂಥದ್ದು, ಬೇರೆ ಬೇರೆ ಏನಿಲ್ಲ.
ಸರ್, ವೋಟ್ ಚೋರಿ ವೋಟ್ ಚೋರಿ ಪದೇ ಪದೇ ಹೇಳ್ತಾರೆ, ನಿಮ್ಗೆ ಯಾಕೆ ಅಲ್ಲಿ ಮತದಾರ ಕೈ ಹಿಡಿಲಿಲ್ಲ?
ಹಾಕಿದಾರಲ್ರಿ, ನಮಗೆ 30% ಅಷ್ಟು ಓಟ್ ಬಂದಿಲ್ಲ. JDU ಸುಮಾರು 23% ಬಂದಿದೆ. JDU 23% ಬಂದು ನಮಗೆ 25 ಸೀಟ್ ಬಂದಿದೆ. BJP 20 seat.